ಪಡೆದಿದ್ದ Tarun sudhir ಆಗಸ್ಟ್ನಲ್ಲಿ ಮದುವೆಯಾಗ್ತಿದ್ದಾರೆ. ಮೂಲಗಳ ಪ್ರಕಾರ ಚೌಕ ಸಿನಿಮಾ ನಿರ್ದೇಶಿಸಿದ ಇವರಿಗೆ ಈಗ 39 ವರ್ಷ ವಯಸ್ಸು. ಚೌಕ ಸಿನಿಮಾಕ್ಕೆ ಫಿಲ್ಮ್ ಫೇರ್ ಅವಾರ್ಡ್ ಪಡೆದಿದ್ರು. ಇದಾದ ಬಳಿಕ ನಟ ದರ್ಶನ್ ಅಭಿನಯಿಸಿದ್ದ ರಾಬರ್ಟ್ ಸಿನಿಮಾದ ನಿರ್ದೇಶನಕ್ಕೆ ಬೆಸ್ಟ್ ಡೈರೆಕ್ಟರ್ ಸೈಮಾ ಅವಾರ್ಡ್ ಕೂಡ 2022ರಲ್ಲಿ ಪಡೆದಿದ್ರು. ತರುಣ್ ನಿರ್ದೇಶನದ ಕಾಟೇರ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹಲವು ದಾಖಲೆಗಳನ್ನ ಬರೆದಿತ್ತು. ಸ್ಯಾಂಡಲ್ವುಡ್ನ ಜನಪ್ರಿಯ ನಿರ್ದೇಶಕ ಎಂಬ ಖ್ಯಾತಿ ಪಡೆದಿದ್ದ Tarun sudhir ಒಳ್ಳೆಯ ನಟ ಕೂಡ ಹೌದು. ಹಲವು ಕನ್ನಡ ಸಿನಿಮಾಗಳಲ್ಲಿ ನಟಿಸಿರುವ ಸಂಗತಿ ಬಹುತೇಕರಿಗೆ ನೆನಪಿಲ್ಲ. ಗಣೇಶನ ಮದುವೆ ಸಿನಿಮಾದಲ್ಲಿ ಬಾಲ ಕಲಾವಿದರಾಗಿ ಮಿಂಚಿದ್ರು. ಇದಾದ ಬಳಿಕ ಎಕ್ಸ್ಕ್ಯೂಸ್ ಮೀ, ಚಪ್ಪಾಳೆ, ಕ್ರೈಮ್ ಸ್ಟೋರಿ, ವಿಷ್ಣು ಸೇನಾ, ಜೊತೆ ಜೊತೆಯಲ್ಲಿ, ವಿದ್ಯಾರ್ಥಿ, ನವಗ್ರಹ, ಹೊಂಗನಸು, ಚಲುವೆ ನಿನ್ನ ನೋಡಲು, ಹಗ್ಗದ ಕೊನೆ, ಗಜಕೇಸರಿ, ಮಿತ್ರ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. Tarun sudhir ವಿವಾಹವಾಗ್ತಿರುವ ಸೋನಲ್ ವಯಸ್ಸು ಎಷ್ಟು ಎಂಬ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಇರಬಹುದು. ಸೋನಲ್ ಎಷ್ಟು ವಯಸ್ಸು ಇರಬಹುದು ಎಂದು ಕೆಲವರು ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡಿದ್ದಾರೆ. ವರದಿಗಳ ಪ್ರಕಾರ ಸೋನಲ್ ವಯಸ್ಸು 29. ಅಂದ್ರೆ ಇವರಿಬ್ಬರ ನಡುವೆ 10 ವರ್ಷ ವಯಸ್ಸಿನ ಅಂತರ ಇದೆ. ವಯಸ್ಸು ಕೇವಲ ಸಂಖ್ಯೆಯಷ್ಟೇ, ಪ್ರೀತಿ ಮಾತ್ರ ನಿಜವಾಗಿ ಪರಿಗಣಿಸಬೇಕಲ್ವಾ? ಮಂಗಳೂರು ಮೂಲದ ಸೋನಲ್ ಅವರು 2013ರಲ್ಲಿ ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದ್ರು. 2015ರಲ್ಲಿ ಮಿಸ್ ಕೊಂಕಣ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದ್ರು. ತುಳುವಿನ ಎಕ್ಕಸಕ್ಕ ಸಿನಿಮಾದ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ನೀಡಿದ್ರು. ಇದಾದ ಬಳಿಕ ಪಿಲಿಬೈಲು ಯಮನಕ್ಕ ಎಂಬ ತುಳು ಚಿತ್ರದಲ್ಲಿ ನಟಿಸಿದ್ದಾರೆ. ಇವರು ನಟಿಸಿದ ಕನ್ನಡದ ಚಿತ್ರ ಅಭಿಸಾರಿಕೆ 2018ರಲ್ಲಿ ಬಿಡುಗಡೆಯಾಗಿತ್ತು. ಅದೇ ವರ್ಷ MLC cinema ಕೂಡ ರಿಲೀಸ್ ಆಗಿತ್ತು. ಸೋನಾಲ್ ಮೊಂತೆರೋ ಬಾಲಿವುಡ್ ಚಿತ್ರವೊಂದರಲ್ಲೂ ಕೂಡ ನಟಿಸಿದ್ದಾರೆ. ಇದಾದ ಬಳಿಕ ಗಾಳಿಪಟ 2, ಬುದ್ಧಿವಂತ 2 ನಲ್ಲೂ ಕೂಡ ಇವರು ನಟಿಸಿದ್ದಾರೆ. ಪಂಚತಂತ್ರ ಸಿನಿಮಾದ ಮೂಲಕ ಯೋಗರಾಜ್ ಭಟ್ ಗರಡಿಗೆ ಸೇರಿದ್ರು. ರಾಬರ್ಟ್ ಸಿನಿಮಾದಲ್ಲಿ ನಟಿಸಿದ್ರು. ರಾಬರ್ಟ್ ಸಿನಿಮಾಕ್ಕೆ Tarun sudhir action cut ಹೇಳಿದ್ದಾರೆ. ಇದಾದ ಬಳಿಕ ಶಂಭೋ ಶಿವಶಂಕರ, ಗರಡಿ, ಶುಗರ್ ಫ್ಯಾಕ್ಟರಿ ಚಿತ್ರಗಳಲ್ಲಿ ಇವರು ನಟಿಸಿದ್ದಾರೆ. ಆಗಸ್ಟ್ 10 ಮತ್ತು 11ರಂದು ಸೋನಲ್ ಮತ್ತು ನಿರ್ದೇಶಕ ತರುಣ್ ಅವರ ಮದುವೆ ನಿಶ್ಚಯವಾಗಿದೆ. ಆದರೆ ಇವರಿಬ್ಬರ ಪ್ರೀತಿ ಹುಟ್ಟೋಕೆ ಕಾರಣವೇ super duper hit cinema Robert cinema ಮತ್ತು ದರ್ಶನ್ ಮಾಡ್ತಿದ್ದ ತಮಾಷೆ. ಹೌದು, ರಾಬರ್ಟ್ ಚಿತ್ರದ ವೇಳೆ Tarun sudhir ಮತ್ತು ಸೋನಲ್ ನಡುವೆ ಪ್ರೀತಿ ಹುಟ್ಟಿಕೊಂಡಿದೆ. ತರುಣ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೋನಲ್ ನಟಿಸಿದ್ರು. ಚಿತ್ರೀಕರಣದ ಸಮಯದಲ್ಲಿ ತರುಣ್ ಮತ್ತು ಸೋನಲ್ಗೆ ನಟ ದರ್ಶನ್ ತಮಾಷೆಯಾಗಿ ರೇಗಿಸ್ತಿದ್ರಂತೆ. ಹೀಗೆ ದಿನ ಕಳೆದಂತೆ ಈ ತಮಾಷೆ ಸೀರಿಯಸ್ ಆಗಿ ಲವ್ ಆಗಿದೆ ಎನ್ನಲಾಗ್ತಿದೆ.